ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. Welcome back to YouTube channel ಅಂತ ಹೇಳ್ತಾ ನಿಮಗೆ ಒಂದು ಕಾರ್ಮಿಕರಿಗೆ ಸೌಲಭ್ಯಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಈ ವಿಡಿಯೋದ ನಿಮಗೆ ಸಂಪೂರ್ಣ ಮಾಹಿತಿ ಕೂಡ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಆದಷ್ಟು ಶೇರ್ ಮಾಡೋದ್ರಿಂದ ಕಾರ್ಮಿಕರಿಗೆ ಒಂದು ಯಾವ ರೀತಿ ಸೌಲಭ್ಯಗಳದಾವ ಅನ್ನೋದನ್ನು ಕೂಡ ಇದರಲ್ಲಿ ನಾನು ಹೇಳ್ತೀನಿ. ಈ ಒಂದು ವಿಡಿಯೋನ ಶೇರ್, ಕಮೆಂಟ್, ಲೈಕ್ ಮಾಡಿ ಅಂತ ಹೇಳ್ತಾ, ಭಾರತದಲ್ಲಿ ಲಕ್ಷಾಂತರ ಕಾರ್ಮಿಕರು ಕಟ್ಟಡ ನಿರ್ಮಾಣ ಸೇರಿದಂತೆ ವಿವಿಧ ಶ್ರಮಾಧಾರಿತ ಕ್ಷೇತ್ರಗಳಲ್ಲಿ ದುಡಿಯುತ್ತಾ ತಮ್ಮ ಜೀವನ ಸಾಗಿಸುತ್ತಿದ್ದಾರೆ. ದುರದೃಷ್ಟವಶಾತ್ ಅನೇಕ, ಅಂದರೆ ದುರದೃಷ್ಟವಶಾತ್ ಕೆಟ್ಟ ಟೈಮಪ್ಪ ಅಂದಾಗ, ಅನೇಕ ಕಾರಕ ಕಾರ್ಮಿಕರ ಜೀವನದ ಕಷ್ಟ ಸಂಕಷ್ಟಗಳ ಮಧ್ಯೆ ಅಕಾಲಿಕ ಮರಣ ಹೊಂದುವ ಘಟನೆಗಳು ನಡೆಯುತ್ತವೆ. ಈಗ ಕಟ್ಟಡ ನಿರ್ಮಾಣಕ್ಕಂತ ಪಾಪ ಹೀಗೆ ಅಂತ ಹೇಳಕ್ಕೆ ಬರೋಲ್ಲ. ಎಲ್ಲರಿಗೂ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತಲೂ ನಾವು ಬಯಸ್ತೀವಿ. ಆದರೆ ಯಾವುದೂ ನಮ್ಮ ಕೈಯಲ್ಲಿ ಇರಲ್ಲ. ಎಲ್ಲರೂ ಯಾವ ಸಂದರ್ಭದಲ್ಲಿ ಏನಾಗುತ್ತೆ ಅಂತ, ಇವಾಗ ಇದ್ದ ಮನುಷ್ಯ ಇನ್ನೊಂದು, ಅಂದರೆ ನಾನು ಇವಾಗ ಮಾತಾಡ್ತಿದ್ದೀನಿ ಅಂದರೆ ಇನ್ನೊಂದು ಕ್ಷಣಕ್ಕೆ ಇರ್ತೀವಿಲ್ಲೋ ಅದು ಗೊತ್ತಿಲ್ಲ. ಅಂಥ ಸಮಯದಲ್ಲಿ ಯಾ ಈಗ ಯಾವ ಟೈಮ್ದಲ್ಲಿ ಏನಂತ ಹೇಳೋಕ್ಕಾಗಲ್ಲ. ಅಂಥ ಕಷ್ಟ ಸಂಕಷ್ಟಗಳು ಬಂದಾಗ ಅಕಾಲಿಕ ಮರಣ ಹೊಂದುವ ಘಟನೆಗಳು ನಡೆಯುತ್ತವೆ. ಇಂಥ ಸಂದರ್ಭಗಳಲ್ಲಿ ಅವರ ಕುಟುಂಬ ಸದಸ್ಯರು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುವುದು ಸಹಜ. ಕುಟುಂಬದ ಆರ್ಥಿಕ ಭದ್ರತೆಗಾಗಿ ಕಾರ್ಮಿಕ ಇಲಾಖೆ ಹಾಗೂ ಕರ್ನಾಟಕ ಕಟ್ಟಡ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿ K B O C W W B ವಿವಿಧ ರೀತಿಯ ನೆರವುಗಳನ್ನು ಒದಗಿಸಿದೆ. ಇದನ್ನು ಯಾವ ರೀತಿ ಅನ್ನೋದನ್ನು ನಿಮಗೆ ನಾನು ಎಲ್ಲವನ್ನು ವಿಡಿಯೋದಲ್ಲಿ ತೋರಿಸ್ತಾ ಬರ್ತೀನಿ ನೋಡಿ. ಈ ಯೋಜನೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕಂದ್ರೆ, ಅರ್ಜಿದಾರರು ಕಟ್ಟಡ ನಿರ್ಮಾಣ ಕಾರ್ಮಿಕನಾಗಿರಬೇಕು, ಕನಿಷ್ಠ ಹದಿನೆಂಟು ವರ್ಷ ವಯಸ್ಸಿರಬೇಕು, ಕನಿಷ್ಠ ತೊಂಬತ್ತು ದಿನ ಕಟ್ಟಡ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಕೊಂಡಿರಬೇಕು, ಜೀವಿತಾವಧಿಯಲ್ಲಿ ಕಟ್ಟಡ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ನೋಂದಣಿ ಮಾಡಿರಬೇಕು ಅಂತ ಈ ಒಂದು ಮಾಹಿತಿ ಇದೆ. ಇನ್ನು ಕಟ್ಟಡ ನಿರ್ಮಾಣ ಕಾರ್ಮಿಕ ನೋಂದಣಿ ಅಂದರೆ ಯಾವುದು? ಮೊದಲಿಗೆ K B O C W W B ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬೇಕು. ನೋಂದಾಯಿಸಿ ಅಲ್ಲಿ ಒಂದು ಬಟನ್ ಇರುತ್ತೆ, ಆ ಬಟನನ್ನು ಒತ್ತಬೇಕು. ಹೊಸ ಕಾರ್ಮಿಕ ಕೆಲಸಗಾರರಿಗೆ ನೋಂದಾಯಿಸಿ ಆಯ್ಕೆ ಮಾಡ್ಕೋಬೇಕು. ಆಮೇಲೆ ಆಧಾರ್ ಸಂಖ್ಯೆಯನ್ನು, ಆಮೇಲೆ ಮೊಬೈಲ್ಗೆ ಬರೋ ಒ ಟಿ ಪಿಯನ್ನು ನಮೂದಿಸಬೇಕು. ಎಲ್ಲ ವಿವರಗಳನ್ನು ಬ ಭರ್ತಿ ಮಾಡಿ ನಂಬರ್ನ ಪ್ರೆಸ್ ಮಾಡಬೇಕು, ಅಂದರೆ ಬಟನ್ನ ಒತ್ತಬೇಕು. ಇನ್ನು ನೋಂದಣಿಗೆ ಬೇಕಾಗುವ ದಾಖಲಾತಿ ಯಾವುಗಳಂದರೆ, ತೊಂಬತ್ತು ದಿನಗಳ ಉದ್ಯೋಗ ಪ್ರಮಾಣ ಪತ್ರ ಇರುತ್ತೆ, ಆಧಾರ್ ಕಾರ್ಡ್ ಇರುತ್ತೆ, ಪಡಿತರ ಚೀಟಿ, ಗುರುತಿನ ಚೀಟಿ ಇವೆಲ್ಲ ಕೂಡ ಬೇಕಾಗ್ತವೆ. ಇನ್ನು ಮರ ಮರಣಾಂತರ ಆರ್ಥಿಕ ನೆರವು ಪಡೆಯುವ ಅರ್ಜಿ ಪ್ರಕ್ರಿಯೆ ಅಂದ್ರೆ, ಮೊದಲಿಗೆ ಕೆ ಬಿ ಎಸ್ ಸಿ ಅದರ ವೆಬ್ಸೈಟ್ಗೆ ಲಾಗಿನ್ ಮಾಡಬೇಕು. ನಂತರ O T P O T P ಬರುತ್ತೆ, ಅದನ್ನು ಮಾಡಬೇಕು. ಸ್ಕೀಮ್ ಸ್ಕೀಮ್ ಆಯ್ಕೆ ಮಾಡಬೇಕು, ಯಾವ ಸ್ಕೀಮ್ ಅನ್ನೋದನ್ನು ಆಯ್ಕೆ ಮಾಡಬೇಕು. ಆಮೇಲೆ ಸಂಬಂಧಿತ ಯೋಜನೆ ಅಂದರೆ ಮರಣ ನೆರವು ಆಯ್ಕೆ ಮಾಡಿ ವಿವರಗಳನ್ನು ನಮೂದಿಸಿ, ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ, ಪರಿಶೀಲಿಸಬೇಕು. ನೆಕ್ಸ್ಟ್ ಅಕ ಅಗ ಅಗತ್ಯ ದಾಖಲೆ ದಾಖಲಾತಿಗಳು ಯಾವುವು ಅಂದ್ರೆ ಇತರೆ ಇಲಾಖೆಯಿಂದ ನೀಡಿದ ಗುರುತಿನ ಚೀಟಿ, ಬ್ಯಾಂಕ್ ಖಾತೆ ವಿವರ, ಭಾವಚಿತ್ರ, ಮರಣಪತ್ರ, ಉದ್ಯೋಗ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ಪಡಿತರ ಚೀಟಿ, ನಾಮಿನಿ ಭಾವಚಿತ್ರ ಹಾಗೂ ಗುರುತಿನ ಚೀಟಿ. ಇನ್ನು ನೋಂದಣಿ ನವೀಕರಣ ಅಂದರೆ ಯಾವ ರೀತಿ ಅನ್ನೋದನ್ನ ಹೇಳ್ತೀನಿ. ಪ್ರತಿಯೊಬ್ಬ ಕಟ್ಟಡ ನಿರ್ಮಾಣ ಕಾರ್ಮಿಕರು ಮೂರು ವರ್ಷಕ್ಕೆ ನೋಂದಣಿಯನ್ನು ನವೀಕರಿಸಬೇಕು. ನವೀಕರಣಕ್ಕಾಗಿ ಲಾಗಿನ್ ಮಾಡಬೇಕು. ರಿನ್ಯೂವಲ್ ಆಯ್ಕೆ ಮಾಡಿ ವಿವರಗಳನ್ನು ಭರ್ತಿ ಮಾಡಿ ಆಮೇಲೆ ಬಟನ್ನ ಪ್ರೆಸ್ ಮಾಡಬೇಕು. ಒಟ್ಟಾರವಾಗಿ ಒಟ್ಟಾರೆಯಾಗಿ ಏನು ಹೇಳ್ಬೇಕಂದ್ರೆ ಕರ್ನಾ ಕಟ್ಟಡ ನಿರ್ಮಾಣ ಕಾರ್ಮಿಕ ಮರಣಾಂತರ ಅವರ ಕುಟುಂಬಕ್ಕೆ ಆರ್ಥಿಕ ನೆರವು ಒದಗಿಸುವ ಈ ಯೋಜನೆ ಆಕಸ್ಮಿಕ ಸಂಕಷ್ಟದ ಸಂದರ್ಭದಲ್ಲಿ ಕುಟುಂಬದ ಬದಲಿಗೆ ಬಲವಾದ ಆಧಾರ, ಕುಟುಂಬದ ಅಂದ್ರೆ ನಮ್ಮ ಕುಟುಂಬಕ್ಕೆ ಅದ ಒಂದು ಬದುಕಿಗೆ ಬಲವಾದ ಆಧಾರವಾಗಿರುತ್ತದೆ. ಆದ್ದರಿಂದ ಎಲ್ಲ ಕಾರ್ಮಿಕರು ತಮ್ಮ ನೋಂದಣಿಯನ್ನು ಸಮಯಕ್ಕೆ ತನ್ ತಕ್ಕಂತೆ ನವೀಕರಿಸಿಕೊಳ್ಳುವುದು ಹಾಗೂ ಅಗತ್ಯ ದಾಖಲಾತಿಯನ್ನು ಸಂಗ್ರಹಿಸಿಟ್ಟುಕೊಳ್ಳುವುದು ಬಹಳ ಮುಖ್ಯ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಶೇರ್ ಮಾಡೋದ್ರಿಂದ ಎಲ್ಲ ಕಾರ್ಮಿಕರಿಗೂ ಈ ಸೌಲಭ್ಯದ ಯಾವ ರೀತಿ ಇದೆ, ಈ ಸೌಲಭ್ಯ ನಾವು ಯಾವ ರೀತಿ ಪಡ್ಕೋಬೇಕು, ಈ ಸೌಲಭ್ಯಕ್ಕೆ ಬೇಕಾದಂಥ ದಾಖಲಾತಿಗಳು ಯಾವುವು ಅನ್ನೋದನ್ನು ಸಂಪೂರ್ಣ ಮಾಹಿತಿ ಅವ್ರಿಗೂ ಕೂಡ ತಿಳಿಯುತ್ತೆ. ಆದಷ್ಟು ಶೇರ್ ಮಾಡೋದ್ರಿಂದ ಸರ್ಕಾರ ಕೂಡ ಇದನ್ನು ಆದಷ್ಟು ಸೌಲಭ್ಯಗಳನ್ನು ಹಾಗೂ ಇನ್ನೂ ಈ ಯೋಜನೆಯನ್ನು ಚೆನ್ನಾಗಿ ಮುಂದುವರಿಸ್ಕೊಂಡು ಹಾಗೂ ಯೋಜನೆಗೆ ಇನ್ನೂ ಸಹಕಾರಿ ಆಗೋಂಗೆ ಮಾಡ್ತಾ ಅಂತ ಹೇಳ್ತಾ ಆದಷ್ಟು ಶೇರ್ ಮಾಡಿ. Thank you, ಧನ್ಯವಾದಗಳು.